ಯಥಾ ನಾರಿ ಪೂಜಸ್ಯೆ ತಥಾ ದೇವತಾ. ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shiv stories. ಏನ್ ನೀವು ಬಂದ್ ಕೂಡಲೇ ಸ್ವಾಮಿಗಳು ಇವತ್ತು ಮಂತ್ರ ಓದ್ಲಾತಿರ್ತೀರ? ಎಸ್, ಇವತ್ತ ಅಷ್ಟು ಖುಷಿ ಆಗೈತ್ ಬ್ರೋ. ಎದಕ್ಕರ ಇಂಡಿಯಾ ವುಮೆನ್ಸ್ ಟೀಮು ಆಸ್ಟ್ರೇಲಿಯಾದವ್ರನ್ನ ಹೊಡೆದಾಯ್ತು ಸೆಮಿಫೈನಲ್ ಒಳಗ. ಅದು ವರ್ಲ್ಡ್ ಕಪ್ ಅಂತ ದೊಡ್ಡ ಟೂರ್ನಮೆಂಟ್ ಒಳಗ. ಯಪ್ಪ, ಸೈಕ್ ಅಂದ್ರ ಸೈಕ್ ಮ್ಯಾಚ್. ಯಾರು ಹೆಚ್ಚು ನೋಡ್ತಿಲ್ಲ ಗೊತ್ತಿಲ್ಲ, ನೋಡಿದ್ರ ಓಕೆ, ನೋಡಿದ್ರ ನಿಮ್ಮಂತ ಪುಣ್ಯವಂತರ ಯಾರ ಇಲ್ಲ, ನೋಡ್ಲಿಕ್ಕ ನಿಮ್ಮಂತ ಆ, ಏನಂತಾರೆ ನೀವೇ ತಿಳ್ಕೊರಿ. ಬಾಳ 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 ಮಿಸ್ ಮಾಡ್ಕೊಂಡ್ರಿ ನೀವು, ಒಟ್ಟ ಜೀವನದಾಗ ಬಾಳ ಮಿಸ್ ಮಾಡ್ಕೊಂಡ್ರಿ ಇವತ್ ಮ್ಯಾಚ್ ನೋಡ್ಲಿಕ್ಕರ. ಹಾ ಹಾ ಒಂದೊಂದು ಒಂದೊಂದು ಮುತ್ತು ಮೂಮೆಂಟ್ ಅಂತ್ರು. ಇಂಡಿಯಾದವ್ರ ಇಂಡಿಯಾ ವುಮೆನ್ಸ್ ಆಡಿದ್ದು ಒಂಥರ ಪ್ರೌಡ್ ಮೂಮೆಂಟ್. ಎಂತ ಅಂದ್ರ ವರ್ಲ್ಡ್ ಕಪ್ ಒಳಗ ನಮ್ಮ ಇಂಡಿಯಾ ಮೆನ್ಸ್ ಟೀಮ್ ಸೋಲ್ಸಿದ ಆಸ್ಟ್ರೇಲಿಯಾ ಟೀಮ್. ಅದ್ರ ಒಂಥರ ಇನ್ಡೈರೆಕ್ಟ್ ರಿವೆಂಜ್ ತಗೊಂಡ. ಡೈರೆಕ್ಟ್ ರಿವೆಂಜ್ ಅಂದ್ರ ಕಪ್ ಗೆಲ್ಲುದು ನಮ್ ಈಗ ಇದು ಮೆನ್ಸ್. ಇದು ಒಂಥರ ಇಂಡೈರೆಕ್ಟ್. ಎದಕ್ಕಾರ ಅವ್ರು ನಮ್ಮನ್ನ ಸೋಲ್ಸಿ ಕಪ್ ಒಯ್ದ್ರ, ನಾವ್ ಅವ್ರನ್ನ ಕಪ್ ಮುಟ್ಟಿಸ್ಕೊಡ್ಲಾರ್ದಂಗ್ ಮಾಡಿದ್ವಿ. ಅಂದ್ರೆ ಈ ಮ್ಯಾಚ್ ಗೆದ್ರ ಅವ್ರು ಫೈನಲ್ ಹೋಗಿದ್ರು, ಅವ್ರ ಫೈನಲ್ ಹೋಗ್ಲಾರ್ದಂಗ್ ಮಾಡಿ ನಾವು ಸೆಮಿ ಫೈನಲ್ ದಾಗ ಫೈನಲ್ ಹೋದ್ವಿ, which is a very very satisfying and ಖುಷಿ. ಏನ್ ಹೇಳ್ಬೇಕು ಮಾತ್ ಒಂದು ಇವತ್ತು ಹೇಳ್ಬೇಕ್ರ India versus Australia team, Australia match. ಒಟ್ಟ ಆಸ್ಟ್ರೇಲಿಯಾದ ಟಾಸ್ ಗೆದ್ದು ನಾವು ಫಸ್ಟ್ ಬ್ಯಾಟಿಂಗ್ ಮಾಡ್ತೋತಿ ಹಳ್ಳಕ್ ಬಿದ್ರು. ಎದಕ್ ಹಳ್ಳಕ್ ಬಿದ್ರ ಪೂರ ಹೇಳ್ತೀನಿ. ಎದಕ್ಕಂದ್ರ ಫಸ್ಟ್ ನಮ್ ಇಂಡಿಯಾ ಟೀಮ್ ಇಂಡಿಯಾ ಟೀಮ್ ಅವರು ಏನ್ ಒಂದ್ ಸ್ವಲ್ಪ ವೀಕ್ನೆಸ್ ಇತ್ತನ ಅದು ಡಿಫೆಂಡ್ ಮಾಡ್ಕೋದು. ನೀ ಎಟ್ ಬೇಕಾದ್ರೆ ರನ್ ಕೊಟ್ರೆ ನಾವು ಹೊಳ್ಳಿ ಹೊಡಿತೀವಿ ಅನ್ನೋದು ಇಂಡಿಯಾ ಟೀಮ್ನವ್ರಿಗೆ ಭರವಸೆ ಇತ್ತು. ಎದಕ್ಕರ ಇಂಡಿಯಾ ಟೀಮ್ ಬ್ಯಾಟ್ಸ್ಮನ್ ಬ್ಯಾಟ್ ಅದು ಅದು ಬ್ಯಾಟರ್ಸ್ ಹಂಗದಾರ. ಮತ್ ಸ್ಮೃತಿ ಮಂದಾನ ಇದ್ರು, ಮತ್ತ ಶಫಾಲಿ ವರ್ಮಾ ಇದ್ರು, ಜೆಮಿಮಾ ಅವರು ಇದ್ರು, ದೀಪ ಅದು ದೀಪ್ತಿ ದೀಪ್ತಿ ಶರ್ಮಾ ಅದು ದೀಪ್ತಿ ಶರ್ಮಾ, ಮತ್ತ ಹರ್ಮನ್ ಪ್ರೀತ್ ಕೌರ, ಮತ್ತ ಅಮನ್ಜೀತ್ ಕೌರ್. ಇಟ್ಟ ಬ್ಯಾಟಿಂಗ್ ಲೈನ್ ಅಪ್ ಇತ್ತು ಗುರು. ಇಂತ ಚೇಂಜಿಂಗ್ ಮಾಡ್ಲ ಪಕ್ಕಾ ಟೀಮ್. ಎಂತ ಎಂತ ಸ್ಟ್ರಾಂಗ್ ಬಾಲಿಂಗ್ ಲೈನ್ ಅಪ್ ಮುಂದೆ ಇಂಥ ಟೀಮ್ ಬೇಕಾದ್ರೆ ಚೇಂಜ್ ಮಾಡ್ತೈತಿ. ಯಾವ್ದು ಎರಡ್ನೂರ ಐವತ್ತು ಪ್ಲಸ್ ರನ್ಸ್ ಏನ್ ಆರಾಮ್ ಸ್ಕೋರ್ ಅದು ಚೇಂಜ್ ಮಾಡ್ತೈತಿ. ಇಂಥ ಟೀಮ್ ನೋಡಿ ಆಸ್ಟ್ರೇಲಿಯಾದವ್ರ ಏನಂತಾರೋ, ನಾವು ಫಸ್ಟ್ ಬ್ಯಾಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಅದ್ ನಮ್ ಇಂಡಿಯಾ ಟೀಮ್ ಏನಾಯ್ತು, ರೋಗಿ ಬಯಸೋದು ಹಾಲು ಅನ್ನ, ಡಾಕ್ಟರ್ ಇದ್ದು ಹಾಲು ಅನ್ನ ಅನ್ನೋ ತ್ಯಾಗಿ ನಮ್ ಇಂಡಿಯಾ ಟೀಮ್ ಫಸ್ಟ್ ಬಾಲಿಂಗ್ ಮಾಡ್ಲಕ್ ಬರ್ತಾರೋ. ಬಾಲಿಂಗ್ ಒಳಗ್ ನೋಡ್ಬೇಕಾದ್ರ ನಮ್ ಇಂಡಿಯಾದವ್ರು ಬಾ ಅಂದ್ರ ಬಾಳ ರನ್ ಹೊಡ್ಸ್ಕೊತಾರೋ. ಅಥವಾ ಆಸ್ಟ್ರೇಲಿಯಾ ಟೀಮ್ನಾಗ ಫಿಬಿ ಲಿಚ್ಫೀಲ್ಡ್ ನೂರ ನೂರ ಎಷ್ಟು ನೂರ ಹದಿನೈದು ಪ್ಲಸ್ ರನ್ ಹೊಡಿತಾವ. ಮ್ಯಾಲ್ ಮೂರ್ ಮಂದಿ ಐವತ್ ಹೊಡಿತಾರ. ಒಂದ್ ಆಶ್ಲೆ ಗಾರ್ಡ್ನರು ಮತ್ತ ಎಲಿಸ್ ಪೆರಿ ಮತ್ತ ಎಲಿಸಾ ಹಿಲಿ, ಮೂರ್ ಮಂದಿ ಅವ್ರು ಮೂರ್ ಮಂದಿ ಮೂರಕ್ ಮೂರ್ ಮಂದಿ ಫಿಫ್ಟಿ, ಒಬ್ರು ಹಂಡ್ರೆಡ್ ಎಲ್ಲ ಸೇರ್ಸಿ ಅವ್ರು ಹೊಡೆದಿದ್ದಷ್ಟು ಐವತ್ತು ಓವರಿಗೆ ಆ ಸಮಥಿಂಗ್ ಮುನ್ನೂರ ಮೂವತ್ತೊಂಬತ್ತ ಹೊಡೆದು ಕಾಣಿಸತಿ ಆ ಯಾರು ಆಸ್ಟ್ರೇಲಿಯಾದವರು. ಇದ್ ಗೊತ್ತಿರುತ್ತೆ ನಮ್ ಇಂಡಿಯಾ ಟೀಮ್ ನ. ನಾ ಏನ್ ಅನ್ಕೊಂಡಿದ್ದೆ, ಇಂಡಿಯಾ ಟೀಮ್ನವರು ಬರ್ತಾರ ಸೆಮಿ ಬರ್ತಾರೋ, ಏನ್ ಹೊಡಿತಾರ ಗುರು ಮುನ್ನೂರ ಮೂವತ್ತೊಂಬತ್ತು, ಅದು ಆಸ್ಟ್ರೇಲಿಯಾ ಮೈಟಿ ಬೌಲಿಂಗ್ ಲೈನಪ್ ನೋಡು, ಹಿಂಗ್ಯಾಂಗ್ ಹೊಡಿತಾರ ಅನ್ಕೊಂಡ್ರ ಫಸ್ಟ್ ನಮಗ್ ಭರವಸೆ ಮೂಡ್ಸೋರ ನಮ್ಮ ನಮ್ಮೆಲ್ಲರ ಪ್ರೀತಿ ಅಕ್ಕ ಸ್ಮೃತಿ ಮಂದಾನ. ಎದಕ್ಕರ ಎದಕ್ಕರ ಅವ್ರ ಅವ್ರ ಬ್ಯಾಟಿಂಗ್ ಇತ್ರ ಅವ್ರ ಬ್ಯಾಟಿಂಗ್ ಹಂಗ. ಎದಕ್ಕರ ನಾವು ನಂಬರ್ ಏಟ್ ಅಂತ ಹಂಗೆ ಹೇಳಲ್ಲ. ಎದಕ್ಕರ ನಂಬರ್ ಏಟ್ ಮೆನ್ಸ್ ಟೀಮ್ ಒಳಗ ವಿರಾಟ್ ಕೊಹ್ಲಿ ಅವ್ರು ಆಡಿದ್ರ, ವುಮೆನ್ಸ್ ಟೀಮ್ ಒಳಗ ಸ್ಮೃತಿ ಮಂದಾನ ಅವ್ರು. ಏನ್ ಎಲಿಗೆಂಟ್ ಶಾಟ್, ಏನ್ ಕವರ್ ಡ್ರೈವ್, ಒಂದೊಂದು ಸಿಕ್ಸ್ ಕ್ರೇಜಿ, ನೆಕ್ಸ್ಟ್ ಲೆವೆಲ್. ಒಟ್ಟ ಇವ್ರು ಒಂದ್ ಕಡೆ ಕ್ರೀಸ್ ನಾಗ ಕಾಯ್ಕೊಂಡಿರ್ತೆ, ಇಂಡಿಯಾ ಟೀಮ್ ಇಲ್ಲಿ ಬತ್ತು. ಎಲ್ಲರಿಗಿಂತ ದೊಡ್ಡ ಹ್ಯಾಂಡ್ಸ್ ಅಪ್ ಹೇಳ್ಬೇಕಾಯ್ತು ನಮ್ಮ ಜೆಮಿಮಾ ಅಕ್ಕ. ಎದಕ್ಕ ಪೂರಾ ಸೆಂಚುರಿ. ಒಟ್ಟ ಇಂಡಿಯಾ ಆಸ್ಟ್ರೇಲಿಯಾದವ್ರು ಹೆಂಗ್ ಹಿಂಗ್ ಮ್ಯಾಚ್ ತಗೊಂಡ್ ಹೊಂಟಿದ್ರ, ಮತ್ತ ಆ ಮ್ಯಾಚ್ ಬಡದ್ ಕಸ್ಕೊಂಬಂದ್ರ ಹೇಳ್ಬೇಕು. ನಮ್ ಭಾಷೆದಾಗ ಜುಟ್ಲ ಹಿಡ್ದು ಬಡ್ ಜಗಳ ಆಡ್ತಾರಲ್ಲ, ಹಂಗ ಜಗಳ ಆಡಿಸ್ಕೊಂಬಂದ್ರು ಗುರು. ಜಗಳ ಆಡಿ ಜಗಳ ಆಡ್ಲಕ್ ಹೋಗಿಲ್ಲ, ಹಂಡ್ರೆಡ್ ಬಿಡಿದ್ರ. ಅದು ಆಸ್ಟ್ರೇಲಿಯಾ ಮೈಟಿ ಬೌಲಿಂಗ್ ಮಾಡಿ ಮೇಗನ್ ಶೂಟು, ಎಲಿಸಾ ಬೆರಿ, ಮತ್ತ ಆಶ್ಲೆ ಗಾರ್ಡ್ನರು, ಮತ್ತ ಲಿಚ್ಫೀಲ್ಡ್, ಮತ್ತ ಯಾರು ಮೆಗ್ಗಾರ್ತ್, ಇಂತ ಬೌಲಿಂಗ್ ದವ್ರು ನೋಡು ಹಂಡ್ರೆಡ್ ಹೊಡೆದ್ರು. ಅದು ಎಲ್ಲಿ ಅವ್ರ ಹೋಮ್ ಗ್ರೌಂಡ್ ಅದು ಯಾವ್ದು ಡಿ ವೈ ಪಾಟೀಲ್ ಅಂತ ಗ್ರೌಂಡಾಗ ಹಂಡ್ರೆಡ್ ಹೊಡೆದು one of the great innings ಅಂತ ಹೇಳ್ಬೇಕು ನಮ್ಮ ಜೆಮಿಮಾ ರೋಡ್ರಿಗಸ್ ಅಂತ. ಅವ್ರಿಂತ ನಮ್ ಟೀಮ್ ಇಂಡಿಯಾ ಗೆಲ್ತು ಗುರು. ಇವತ್ತು ಪಕ್ಕಾ ಸನ್ಮಾನ ಆಗ್ಬೇಕಾಯ್ತು ಅವ್ರಿಗೆ. ಎದಕ್ಕರ ಆಸ್ಟ್ರೇಲಿಯಾದವ್ರು ನೋಡಿದ್ರೆ ನನಗೆ ಸೆಮಿಫೈನಲ್ ಗೆದ್ದಿ ಖುಷಿ ಆಗ್ಲತ್ತಿಲ್ಲ, ಆಸ್ಟ್ರೇಲಿಯಾದವ್ರು ನೋಡಿದ್ರಲ್ಲ ಇದು ಹೆವಿ ಖುಷಿ ಆಗ್ಲತ್ತಿತ್ತು ನನಗಂತ್ರು. ಆಸ್ಟ್ರೇಲಿಯಾದವ್ರು ಇನ್ ಮೈಂದ್ ನಮ್ ಟೀಮ್ ಇಂಡಿಯಾದವ್ರು ಯಾವಾಗ ಆಸ್ಟ್ರೇಲಿಯಾದವ್ರು ಹೊಡಿತಾರ ನೋಡು, ನನ್ನ ಖುಷಿ ಪಡೋ ವ್ಯಕ್ತಿನ ಯಾರು, ಯಾರು ಎಷ್ಟು ಖುಷಿ ಪಡ್ತಾರ ಗೊತ್ತಿಲ್ಲ. ನಾ ಅಂತೂ ಹೆವಿ ಅಂದ್ರೆ ಖುಷಿ ಪಡ್ತ. ಮತ್ತ ನನಗಂತೂ ಕೆಟ್ಟ ಸಿಟ್ಟ ಬಂದೈತೆ ಆಸ್ಟ್ರೇಲಿಯಾದವ್ರ ಮೇಲೆ. ಏನ್ ಮಾಡೋದ್ ಕೇಳಕ್ ಹೋಗ್ಬೇಡ್ರಿ, ಮಾಡಿದ್ ಬಾಳ ಆಯ್ತು ಅವ್ರು, ಅದಕ್ಕೆ ಬರೋಬ್ಬರಿ ಉತ್ತರ ಕೊಡ್ಲತ್ತಿ. ಫಸ್ಟ್ ನಮ್ಮ ಹೆಣ್ಮಕ್ಳಿಗೆ ಉತ್ತರ ಕೊಟ್ರ ಅಂದ್ರ ಫಸ್ಟ್ ಉತ್ತರ ಕೊಟ್ಟಾಯ್ತು. ಇನ್ನ ತಗೋತಾರ ನಾಳೆ ನಮ್ಮ ಇಂಡಿಯಾದವ್ರ ಪೈಲ್ ಮೇಲೆ ಎರಡನೇ ಟಿ ಟ್ವೆಂಟಿ ಒಳಗ. ಸೊ ನೋಡೋಣ, ಇಂಡಿಯಾದವ್ರ ಸೆಮಿ ಫೈನಲ್ ಬಂದಿದ್ ಹೆಂಗ್ ಖುಷಿ ಅನ್ಸ್ತ. ವಿಡಿಯೋ ಕಾಮೆಂಟ್ ಮಾಡಿ. ಇನ್ನು ಕಪ್ ಗೆಲ್ಲಿ, ಈ ಸಲ ಕಪ್ ನಮ್ದು ಅಂತ ಹೇಳಿದ್ ಬೇಡ. ಎದಕ್ಕ ಆ ಡೈಲಾಗ್ ಒಂದ್ ಸ್ವಲ್ಪ ಡೇಂಜರ್ಸ್ ಐತಿ, ಕೇದ್ ಮೇಲೆ ಅವನು ಇಷ್ಟ. ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಲೈಕ್ ಮಾಡಾಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ನೋಡಿ ಸಿಗೋಣ. ಎಲ್ರಿಗೂ ನಮಸ್ಕಾರ.